ಇವ ಕುತ್ಕೊಂಡ್ ಇಲ್ಲಿ ತಿಂತಾನ.
ಮನುಷ್ಯನೇ ಒಣ ಹೊಂಟಾನಂತ.
ಹಾ, ಈವ್ನಿಂಗ್ ಆಯ್ತು ನೋಡ್ರಿ, ಈವ್ನಿಂಗ್ ಆಯ್ತು. ನಮ್ಮ ಮಮ್ಮಿ ಇಷ್ಟೊತ್ತನ ಕಟ್ಟಿದ್ರಿ, ಈಗ ಎದ್ದು ಹೊಂಟ್ರಿ ನೋಡ್ರಿ. ಅಲ್ಲಿ ಅದಾರ ನೋಡ್ ನಮ್ಮ ಮಮ್ಮಿ. ನೋಡ್ರಿ ಇಲ್ಲಿ ಫೋನ್ ಸಾಕತ್ತಾನ, ಸಿಕ್ತಿಲ್ಲ.
ವಿಶೇಷವಾಗಿ ಮಂಗಳವಾರವೇ ಆತನ.
DJ system.
ಏನು ಮಾಡತ್ತೆ? ಏನು ಹೆಲ್ಪ್ ಮಾಡ್ಬೇಕು?
ಹೋಗಿ ಅಲ್ಲಿ ಹಿಂದ್ ಕಲ್ಲು ಇಟ್ಟಿನ್ ತಗೊಂಡ್ ಹೊಡಿಲಿ.
ಎದ್ರ ಕಲ್ಲ? ಹೊಡಿಲಿಕ್ಕೆ ಕಲ್ ಬೇಕು? ಎಂತ ಕಲ್ಲ?
ಅದು ಹಿಂಗ ಅರಿತಾರ ಗೊತ್ತು, ಅರಿದು ಅಲ್ಲೈತ್ ನೋಡ ಬನ್ನಿ.
ಇಲ್ಲಪ್ಪ. ನೀವು ಏನು ಗೊತ್ತೇನ್ರಿ, ಈ ಚಟ್ನಿ ಸಲುವಾಗಿ ಕೊಬ್ಬರಿ ತಗೊಳ್ತಾರೆ. ನಮ್ಮ ಮನ್ಯಾಗ ಇಡ್ಲಿ ಮಾಡತ್ತಾರ, ಸ್ಪೆಷಲ್ ಇಡ್ಲಿ ಅವತ್ತು. ನೋಡ್ರಪ್ಪ, ಇಲ್ಲಿ ಇಡ್ಲಿ ಇಟ್ರ. ಇದೇನವ ಸಾಂಬಾರ್ ಏನಿದು? ಇನ್ನೂ ಮಾಡ್ಬೇಕ್ರಿ. ಇಲ್ಲಿ ಇಡ್ಲಿ ಇಟ್ರ. ನಮ್ಮ ಮನ್ಯಾಗ ಇಡ್ಲಿ ಮಾಡ್ಬೇಕಂದ್ರೆ ಆಯ್ತು ನೋಡ್ರಿ, tiffen 10:30 11 ಆಗತ್ತೆ. ಸುಮ್ಮ ಅದಕ್ಕೆ ನಾರ್ಮಲ್ ಮಾಡೋದು ಚಲೋ ಇರ್ತೈತಿ. ಇದು ಕಲ್ ಕೊಡೋಣ್ರಿಪ್ಪ. ಇಡ್ಲಿ ಮಾಡಕತ್ರ ನಮ್ಮ ಮನ್ಯಾಗ 11ಕ್ಕೆ ಮಾಡೋದು. ಮತ್ತೆ ಸಂಜೆಗೆ ಹೋಗಿ ತಿನ್ನಿಸ್ತಾರೆ, ನಾಳೆ ನೆಕ್ಸ್ಟ್ ಡೇನು ಅದೇ ತಿನ್ನಿಸ್ತಾರೆ. ಬೆಟ್ರ್ ಸುಮ್ಮ ಉಪ್ಪಿಟ್ಟು ಅವಲಕ್ಕಿ ತಿನ್ನೋದು.
ಏ ಇದು ಚಲೋ ಇರತ್ತೆ ಗೊತ್ತು.
ಏನದು? ಏನು ಚಲೋ ಇರುತ್ತೆ?
ಹಾ, ಇಡ್ಲಿ
ಇಡ್ಲಿ ಚಲೋ ಇರುತ್ತೆ, ಬಟ್ ನೀವು ಮಾಡ್ಬೇಕಲ್ಲ ಜಲ್ದಿ. ಆಲ್ರೆಡಿ ಟೈಮ್ 11 ಆತ.
ಆಗ್ಲಿ ಬಿಡು, ಏನಾಗಲ್ಲ ಒನ್ ಡೇ ಲೇಟ್ ಆದ್ರೆ.
ಒಂದಿನ ಲೇಟ್ ಆದ್ರೆ ಏನಾಗಲ್ಲ, ಹೊಟ್ಟೆ ಕೇಳ್ಬೇಕಲ್ಲ. ಒಂದಿನ ಲೇಟ್ ಆಗತ್ತೆ ಖರೆ, ಹೊಟ್ಟೆ ಚುರ್ರ ಅನ್ನೋದೈತ್ರಿ ನೋಡ್ರಿ. ಟೈಮ್ 10:30 ಆತ.
ಇವ ಕುತ್ಕೊಂಡ್ ಇಲ್ಲಿ ತಿಂತಾನ, ನಾನು ಇಲ್ಲಿ ಹಿಂಗ್ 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 ಮಾಡಿರ್ತೀನಿ, ಇವ ಅಷ್ಟು ಖಾಲಿ ಮಾಡ.
ಮತ್ತು ಕೊಬ್ಬರಿ ಅಟ್ಟ ಸ್ವೀಟ್ ಇಲ್ಲ, ಇದೇ ಸಿಕ್ಕೊಂಡಂಗೆ ಆಗೋದು.
ಹಾ, ಸ್ವೀಟ್ ಐತಿ, ಸ್ವೀಟ್ ಇಲ್ಲ.
ಅಷ್ಟು ಸ್ವೀಟ್ ಇಲ್ಲ. ಹಸಿ ಕೊಬ್ಬರಿ ಇರ್ತಾವ ನೋಡ್ರಿ ಅವು, ಅಂದ್ರೆ ಎಳಿ ಕೊಬ್ಬರಿ, ಎಳಿ ಕೊಬ್ಬರಿ ಹಸಿ ಅದು ಚಲೋ ಇರ್ತಾವ.
ಅದು ಎಳಿದು ಕೊಬ್ಬರಿ, ಅದು ಎಳ್ನೀರ್ನ್ಯಾಗ ಇರ್ತೈತ್ಲ ಅದು. ನಾಳೆ ಜಾತ್ರೆ ಐತ್ರಿ ನಮ್ದು.
ಯಾವ್ದು ಇದು? hanumanta jayanthi.
ಹನುಮಂದ ನಾಳೆ ಜಾತ್ರೆ.
ಹೇಗೆ ಹಚ್ಕೊಂಡಿಲ್ಲಿ?
ಆ ಇದು ಕಲ್ಲಿಲಿ ಹಿಂಗ್ ಹೊಡಿಬೇಕು.
ನೋಡಿ.
ಅಜ್ಜಿ ಏನ್ ಮಾಡ್ಯಾರ ಗೊತ್ತು, ಮಾರ್ಕೆಟ್ದಾಗ ತೊಗೊಂಬಂದಾರ. ಒಂದ್ ವಾರ ಐತ್ರಿ ಈ ಒಂದ್ ವಾರ ಐತ್ರಿ ಇದನ್ ತಗೊಂಬಂದ್.
ಏನದ?
ಕಾಯಿ ಹೆಂಗಾಗೈತ್ ನೋಡ್ರಿ, ನೀರೊಳಗ ಇಟ್ರ ಅವ್ರು ತೊಗೊಂಬರನ.
ಯಾಕೆ?
ಮಾರ್ಕೆಟಿಂದ ತೊಗೊಂಬರನ. ನೀವು ಅಡ್ವಾನ್ಸ್ ತೊಗೊಂಬಂದ್ರಂದ್ರ ಒಂದ್ ವೇಳೆ ಇದನ್ ಕಾಯಿ ಇರ್ತೈತ್ ನೋಡ, ನೀರೊಳಗ ಇಟ್ಬಿಡ್ಬೇಕ.
ಅದು ಎದಕ್ಕೆ ಇಡ್ಬೇಕು?
ಅಂದ್ರ ಒಣಗುದಿಲ್ಲ ಜಲ್ದಿ, ನೀರ್ ಹೆಂಗಿದ್ದು ಹಂಗೆ.
ಓ ಮಾರಿ, ಅದು ಖರೆ ಬಿಡ್ರಿ. ನಮ್ಮ ಬಿಜಾಪುರ ಇಂಥ ಬಿಸಿಲಾಗ ಮನುಷ್ಯನೇ ಒಣ ಹೊಂಟಾನಂತ ಎಳ್ನೀರು ಏನು ಒಣಗಕ್ಕೆ ಭಾಳ ಟೈಮ್ ಹತ್ತೋದಿಲ್ಲ. ನಾವೇ ಒಣಗಿ ಹೊಂಟೀವಿ. ಮಾಪ್ರಿ ಬಿಸಿಲೈತಿ ಮಾರ್ಯ, ಖತರ್ನಾಕ್ ಬಿಸಿಲೈತ್ರಿಪ್ಪ ಈ ಸಲ.
ಪಾಪ ಇವು ಈ ಸತಿ.
ಆದ್ರ ನಸೀಬ್ ಮನ್ಯಾಗ ಕೂತೀವಿ ಕೂಡ್ತೀವಿ ಟೈಮ್ ಅನ್ಸೋದಿಲ್ಲ. ಅದೇ ಹೊರಗೆ ಏನ್ರ ಅಡ್ಡಾಡಕ್ ಹೊಂಟೆ ಅಂತ ತಿಳ್ಕೊರಿ. ಮಧ್ಯಾಹ್ನ ಮಧ್ಯಾಹ್ನ ಬಿಡ್ರಿ. ಈಗ ನೋಡ್ರಿ ಟೈಮ್ ಎಷ್ಟಾಗೈತಿ, 10:30 ಆಗೈತಿ ಈಗ. ಬಿಸಿಲು ನೋಡ್ರಿ ಯಾವ ಪರಿ ಹೊಡ್ಯಾತೈತಿ ನೋಡ್ರಿ. ಬಿಸಿಲು ಯಾವ ಪರಿ ಐತಿ ಅಂದ್ಕೊಂಡ್ರಿ ನೀವು.
ನೀ ಹತ್ತಕ್ಕ
ಅನ್ನಾವತಿ ಬಿಸಿಲು. 10:30 ಬಿಡ್ರಿ, 8ಕ್ಕೆ 7ವರೆಗೆ ಬಿಸಿಲು ಸ್ಟಾರ್ಟ್ ಆಗಿಬಿಡ್ತೈತಿ ಬಿಜಾಪುರದಾಗ. ಆ ಪರಿ ಬಿಸಿಲು ಇರ್ತೈತಿ. ಎಲ್ಲಾರ ಹೊರಗೆ ಹೋಗ್ತೀವಿ ನಾವು, 10ರ ನಂತರ ಹೊರಗೆ ಹೋಗ್ತೀವಿ ಅಂದ್ರೆ ಮುಗ್ದ ಹೊತ್ತಿ ಅನ್ಕೋರಿ ನೀವು. ಫುಲ್ ಮನುಷ್ಯ ಒಣಗಿ ಹೋಗ್ತಾನೆ. ಅದು ಅಡ್ವರ್ಟೈಸ್ಮೆಂಟ್ ಬರ್ತೈತಲ್ರಿ, ಸೂರ್ಯ ಹಿಂಗ್ ಹಿಡಿದು ಜಗತ್ತನಲ್ಲ ಎನರ್ಜಿ ಹಂಗ. ಇಂಥ ಟೈಮ್ ಒಳಗೆ ಮಾರೇ ಯಾಕೆ ಕರೆಂಟ್ ತೆಗೆದ್ಬಿಟ್ಟ, ಇನ್ನೂ ಚಟ್ನಿ ಮಾಡಿರ್ಲಿಲ್ಲ. ಚಟ್ನಿ ಸಲುವಾಗಿ ಲೇಟ್ ಮಾಡತ್ತಿದ್ರ ಕರೆಂಟ್ ಹೋಗ್ಬಿಟ್ಟು ಏನ್ ಮಾಡ್ತೀರಿ?
ನಮ್ಮ ಮನ್ಯಾಗ ಏನ್ ವಿಶೇಷತೆ ಗೊತ್ತ್ರಿ? ಹೇಳ್ತೀನಿ ಕೇಳಿ. ನಮ್ಮ ಮನ್ಯಾಗ ಏನಂತ ಹೇಳಿ, ಪಡ್ಡು ಇಡ್ಲಿ ದೋಸಾ ಮಾಡ್ದಾಗ ಬೇಕಾದ ಕರೆಂಟ್ ತೆಗಿತ ಮುದ್ದಾಮ್ ಹೋಗ್ತಾವ ಕರೆಂಟ್.
ಇಂಥಲ್ಲ ಇವ್ರು ಮೊದಲು ಲೇಟ್ ಮಾಡ್ತಾರ, ಅನಂತರ ಅವ್ನು ಬೇಕಂತ ಅವ ಲೇಟ್ ಮಾಡಿಸ್ತಾನ ನೋಡ್ರಿ. ಹಂಗೆ ನಮ್ಮ ಇಡ್ಲಿ ಬಂದು ಮಸ್ತ್ ಜಬರ್ದಸ್ತ್. ಮಸ್ತ್ ಆಗಿಬಿಟ್ರಪ್ಪ ಇಡ್ಲಿ. ಬರೀ ಸಾಂಬಾರ್ ಒಂದ್ ರೆಡಿ ಆಗೈತೆ ಅಂದಂಗ ಆತ. ಚಟ್ನಿ ಮಾಡಂದ್ರೆ ಕರೆಂಟ್ ಹೋಯ್ತ, ಕರೆಂಟ್ ಹೋತಪ್ಪ ಮಿಕ್ಸಿ ಹಚ್ಚಕ.
ಹಾ, ಇವತ್ ನೀರ್ ಬಂದವ್ರಿ, ಅದಕ್ಕೆ ನೀರಿಂದ ಸಡಗರ ನಡ್ದೈತಿ ನಮ್ಮ ಮನ್ಯಾಗ. ಅದಕ್ಕೆ
ನಮ್ಮ ಮನ್ಯಾಗ ಇಡ್ಲಿ ದೋಸೆ ಮಾಡುವಾಗ ಸಡಗರ ಇರ್ತೈತ್ರಿ.
ಒಂದಲ್ಲ ಒಂದ್ ಏನ್ರಿ ಇರ್ತೈತ್ರಪ್ಪ. ಮಸ್ತ್ ಚಟ್ನಿ ತಿನ್ಬೇಕು, ಇಡ್ಲಿ ಚಟ್ನಿ ತಿನ್ಬೇಕು ಅಂತಂದ್ರೆ ಹೋತ್ರಿ. ಈಗೇನ್ ಮಾಡಕ್ ಬರುದಿಲ್ಲ, ಈ ಕರೆಂಟ್ ಜಲ್ದಿ ಕೊಡುದಿಲ್ಲ. ಸುಮ್ಮ ಸಾಂಬಾರ್ ಇಡ್ಲಿ ಹುಡಿ ಮತ್ತೆ, ಯಾಕಂದ್ರೆ ಹೊಟ್ಟೆ ಫುಲ್ ಹಸಿವು ಆಗತೈತಿ. ನನಗಂತೂ ಖತರ್ನಾಕ್ ಹಸಿವು ಆಗತೈತಿ. ಮೊದಲು ಪಟ್ಟ ಜಳಕ ಮಾಡಿ ಬರ್ತಾನೆ ನಾನು.
ಈಗ ಹೋಗಿ ರೆಡಿ ಜಳಕ ಮಾಡುವ.
ಪಟ್ಟ ಜಳಕ ಮಾಡಿ ಬಂದು ನಾಷ್ಟ ಮಾಡ.
A few minutes later.
ಏ ಬಂತಪ್ಪ ಇಡ್ಲಿ. ಇಂದು ತೊಗೊಂಡು ಹೋಗಿ ನೋಡ್ರಪ್ಪ, ಇಲ್ಲೇ ಕೂತೀನಿ. ಮತ್ತೆ ಇಡ್ಲಿ ಏನು ಕರೆಂಟ್ ತಗದಾನ್ರಿಪ್ಪ ಅವ. ಕರೆಂಟ್ ಕೊಟ್ಟಿದ್ದಪ್ಪ ಅಂದ್ರೆ ಮಸ್ತ್ ಚಟ್ನಿ ಬರ್ತಿತ್ತೆ. ಕರೆಂಟ್ ತಗದ ಇನ್ನೂ ಕೊಟ್ಟಿಲ್ಲ. ಇರ್ಲಿ, ಮಸ್ತ್ ಇಡ್ಲಿ ಸಾಂಬಾರ್ ತಿನ್ನೋಣತ್ತೆ. ನೋಡ್ರಿ ಎಷ್ಟು ಮೆತ್ತಾಗಿರ್ತಾವ, ಮಸ್ತ್ ಮಾಡಿರ್ತಾರೆ ಇಡ್ಲಿ.
The next evening.
Evening ಆಯ್ತು ನೋಡ್ರಿ, ಈವ್ನಿಂಗ್ ಆಯ್ತು. ಸೊ ಫುಲ್ ಎಕ್ಸೈಟ್ಮೆಂಟ್ ಯಾಕಪ್ಪ ಅಂತಂದ್ರ ನಮ್ಮ ಮನಿ ಮುಂದೆ ಜಾತ್ರೆ ಐತ್ ನಾಳೆ ಹನುಮಪ್ಪಂದ ಗುಡಿದ. ಅದಕ್ಕ ಪ್ರಿಪೇರ್ ಮಾಡ್ಕೊಳತ್ತಾರ ಎಲ್ರು ಅಲ್ಲಿ ನೋಡ್ರಿ. ಎಲ್ಲಾ ಲೈಟಿಂಗ್ಸ್ ಹಾಕ್ಯಾರ ಅಲ್ಲಿ. ಹೂವ ಪೋಣಿಸ್ಲಿಕ್ಕೆ ಕರ್ದ್ ಹೋಗ್ಯಾರ ನಮಗೂ. ಸೊ ಮಮ್ಮಿ ಆಲ್ರೆಡಿ ಹೋಗ್ಯಾರ ಅಲ್ಲಿ. ನಂಗೂ ನಾನು ಸ್ವಲ್ಪ ರೆಡಿ ಆಗಿ ಈಗ ಹೊಂಟೇನ್ರಿ. ಚಹಾ ಕುಡುದು ಈಗ ಹೊಂಟೇನಿ. ನಾಳೆ ತೇರ್ ಪಲ್ಲಕ್ಕಿ ಎಲ್ಲಾ ನಮ್ಮ ಮನಿ ಮುಂದೆ ಇಲ್ಲೇ ಇಲ್ಲೇ ಹಾಸೋಗ್ತಾರ. ಸೊ ನಿಮ್ಗೆಲ್ಲಾ ತೋರಿಸ್ತೀನಂತ ಹೆಂಗ್ ಮಾಡ್ತಾರ ಅಂತ ಹೇಳಿ. ಈಗಂತೂ ಹೂವ ಕಟ್ಲಿಕ್ಕೆ ಹೋಗುಣಂತ ನಡ್ರಿ, ನಿಮ್ಗೆ ತೋರಿಸ್ತೀನಿ ಹೆಂಗ್ ಹೆಂಗ್ ಡೆಕೋರೇಟ್ ಮಾಡ್ಯಾರ ಏನೇನಿಲ್ಲ ಅಂತ ಹೇಳಿ. ಹೆಂಗೈತಿ ನಮ್ದು ಹನುಮಪ್ಪನ ಗುಡಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ ಅಂತ ನಡ್ರಿ ಹೋಗೋಣಂತ. ತಂಪು
ಆಯ್ತು.
ಏನು ಇಲ್ಲ ಮೈಕ್ ಅದ ನೋಡ್ರಿ. ಹೂವ ಪೋಣಿಸ್ಲಿಕತ್ತಾರ ಕುಂತಾರಲ್ಲ ಅಷ್ಟ್ರು. ಅಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ನಡೆಯತೈತಿ, ಡ್ಯಾನ್ಸ್ ಮಾಡ್ತಾರಂತ. ಅದಕ್ಕ ಡ್ಯಾನ್ಸ್ ಪ್ರಾಕ್ಟೀಸ್ ನಡೆಯತೈತಿ ಅಲ್ಲಿ. ಇಲ್ಲಿ ಪ್ರಿಪೇರ್ ಮಾಡ್ಕೊಳತ್ತಾರ. ನಮ್ ತಮ್ಮ ಅಲ್ಲಿ ನಿಂತಾನ ನೋಡ್ರಿ, ಕೆಲಸ ಮಾಡತ್ತಾನ. ಪಿಂಟು ಏನ್ ಮಾಡಾತಿ? ಪಂಡಲ್ ಹಾಕ್ಯಾರ ನೋಡ್ರಿ. ಎಲ್ಲ ಡೆಕೋರೇಟ್ ಮಾಡ್ತಾರ. ಇದು ಎಲ್ಲ ಏನ್ರಿ ಇದು ಚಪ್ರ ಏನೋ ಇರ್ತಾರಲ್ಲ, ತೆಂಗಿನಕಾಯಿ ಅದೆಲ್ಲ ತಗೊಂಬಂದಾರ. ಅಲ್ಲಿ ತೇರದ ನೋಡ್ರಿ, ತೋರಿಸ್ತೀನಿ ನಿಮ್ಗೆ. ತೇರದ ನೋಡ್ರಿ. ನೋಡ್ರಿ ಇಲ್ಲಿ ಹೋಗೋಣಂತ ಹೂವ ಕಟ್ಲಿಕತ್ತಾರ ಅವ್ರದ್ದು. ಹೆಂಗ್ ಹೆಂಗ್ ಹೂವ ಕಟ್ಟಾತಾರ ನೋಡುನಂತ.
ಸೌಕಾಸ ಒಯ್ದು ಹಾಕಪ್ಪ, ಎಟ್ ಬೇಕು ಅಟ್ ಕಟ್ ಮಾಡೋಣ್ರ. ಪೋಣಸ್ ಬರಾಬರ್ ಹಾಕಿದ್ರ.
ಇಲ್ಲ ಐತ್ ನೋಡ್ರಿ. ಫೈನಲ್ ಈಗ ಮುಗಿಸಿ ಬಂದೆ ನೋಡ್ರಿ. ಇಲ್ಲೆಲ್ರು ಕುಂತಾರ. ಹೂವ ಕಟ್ಲಿಕ್ಕೆ ಎಷ್ಟು ಜನ ಬಂದಾರ ನೋಡ್ರಿ. ಈ ಹೂವ ಕಟ್ಟಿ ಕಟ್ಟಿ ಅಲ್ಲಿ ಹಾಕ್ತಾರ. ತೋರಿಸ್ತೇನೆ ನಡ್ರಿ.
ಹಿಂಗ ಇಲ್ಲಿ ಕಟ್ಟಿ ಕಟ್ಟಿ ಹೂವ ಇಲ್ಲಿ ಹಾಕ್ಲಿಕತ್ತಾರ ನೋಡ್ರಿ. ಇವೆಲ್ಲ ನಾಳೆ ದೇವ್ರಿಗೆ ಹಾಕು ಇಷ್ಟು ಹೂವ ಎಲ್ಲ. ಎಲ್ಲಾರು ಕುಂತಾರ ಹೂವ ಕಟ್ಲಿಕ್ಕೆ. ಆಂಟಿ ನಂದು ವಿಡಿಯೋ ಒಳಗ್ ಕರ್ಕೊ ಅಂತಂದ್ರ ಅದಕ್ಕ ನಾನು ವಿಡಿಯೋದಾಗ ಕರ್ಕೊಳಕತ್ತೀನಿ ನೋಡ್ರಿ. ಇಲ್ಲ ಅದಾರಲ್ಲ ಯೆಲ್ಲೋ ಕಲರ್, ಯೆಲ್ಲೋ ಕಲರ್ ಅದಾರಲ್ರಿ ಅವರೇ. ಸೊ ಅವ್ರ ವಿಡಿಯೋದಾಗ ಬರ್ತೀನಿ ಅಂತಂದ್ರ ಅದಕ್ಕ ಅವ್ರಿಗೆ ಕರ್ಕೊಂಡೆ ನಾನು. ಹಿಂಗ ಇಲ್ಲಿ ಕುಂತ ಎಲ್ಲಾ ಕಟ್ಲಿಕತ್ತಾರ ನೋಡ್ರಿ ಎಷ್ಟ್ ಚಂದ. ನಮ್ಮ ಮಮ್ಮಿ ಇಷ್ಟೊತ್ತನ ಕಟ್ಟಿದ್ರಿ, ಈಗ ಎದ್ದು ಹೊಂಟ್ರಿ ನೋಡ್ರಿ. ಅಲ್ಲಿ ಅದಾರ ನೋಡ್ ನಮ್ಮ ಮಮ್ಮಿ. ಇಷ್ಟೊತ್ತನ ಕಟ್ಟಿದ್ವಿ ನಾವು, ಮುಗೀತ್ ನಮ್ದೆಲ್ಲ. ಹೂ ಕಟ್ಟಿ ಕಟ್ಟಿ ಎಲ್ಲ ಹಾಕ್ತಾರ ನೋಡ್ರಿ. ಫೈನಲ್ ಮುಗೀತ ನಡ್ರಿ ಹೋಗೋಣ. ಬಡ್ಜಿಗಳು ಬಡ್ಜಿ ಬಂದ್ರ ಅಲ್ಲಿ ಕುಂತಾರ ನೋಡ್ರಿ ಒಳಗ. ನೋಡ್ರಿ ಇಲ್ಲಿ ಫೋನ್ ಸಾಕತ್ತಾನ, ಸಿಕ್ತಿಲ್ಲ ಸೂಜಿದ್ ಇದು ಸಿಕ್ತಿಲ್ಲ. ಹಂಗ ಸಿಟ್ ಬಂದೈತ್ರಿ ಈಗ ಅದಕ್ಕ.
बड़ा होता है ना धागा।
ಎಲ್ಲಿ ಹೊಂಟಿ? ಎಲ್ಲಿ ಗಾಂಧಿ ಚೌಕಿಗೆ? ನಾನು ಬರ್ತೀನಿ, ನಾನು ಬರ್ತೀನಿ. ಬಂದೀವ್ರಿ ಫುಲ್ ಫೈನಲಿ ನಮ್ದು ಮಸ್ತ್ ಹೂವ ಕಟ್ ಬಂದೀವಿ. ಇನ್ನು ಸ್ಟಿಲ್ ಅವ್ರು ಕಟ್ಲಿಕತ್ತಾರ ನೋಡ್ರಿ, ಇಲ್ಲಿ ಕುಂತಾರ ಅವ್ರು. ನಾವ್ ಅರ್ಧನೇ ಮುಗಿಸ್ ಬಂದ್ವಿ, ಯಾಕಂತಂದ್ರ ಮಾರ್ಕೆಟ್ ಬಂದು ಹೋಗುದೈತಲ್ರಿ, ಬಾಳೆಹಣ್ಣ ಹೂವ ಅವೆಲ್ಲ ತಗೊಳ್ದಲ್ಲ, ಅದಕ್ಕೆ ಜಲ್ದಿ ಬಂದ್ವಿ ನಾವು. ಇನ್ನೂ ಭಾಳ ನಾಳೆ 6 ಗಂಟೆಗೆ ಹೇಳ್ಬೇಕ್ರಿ.
ನಾಳೆ ನಾಳೆ ಜಲ್ದಿ ಹೇಳ್ಬೇಕು ನೋಡು ಮುಂಜಾನೆ.
6 ಗಂಟೆ ಅಲ್ರಿ, 4 ಗಂಟೆಗೆ ಹೇಳ್ಬೇಕ ನಾಳೆ 4 ಗಂಟೆಗೆ.
ನೀನೆ ನಾಲ್ಕಕ್ಕೆ
ಹೌದು, ನಮ್ದೆಲ್ಲ ಕೆಲಸ ಇರ್ತೈತಿ, ಕಸ ಹುಡುಗುದು ಪಶು ಒರ್ಸೋದು ಭಾಳ ಇರ್ತೈತಲ್ಲ, ಅದಕ್ಕ ನಾಳೆ 4 ಗಂಟೆಗೆ ಹೇಳ್ಬೇಕ್ರಿ.
ನಾಳೆ 5-6 ಅಂದ್ರೆ ಜಳಕ ಮಾಡಿ ಕೂಡ್ಬೇಕ.
ಹಾ, ಯಾಕಂದ್ರ ನಮ್ಮ ಮನಿ ಮುಂದ ತೇರ್ ಹೋಗುತ್ರಿ, ಪಲ್ಲಕ್ಕಿ ಹೋಗುತ್ತ, ಅದಕ್ಕ ಪಲ್ಲಕ್ಕಿ ತೇರು ತೇರು ಐತಿ.
ಪಲ್ಲಕ್ಕಿ ಪಲ್ಲಕ್ಕಿ ತೇರ. ಹಾ, ತೇರು ಹೇಳಿದ್ರ ಲಾಸ್ಟ್ ಟೈಮ್ ತೇರು ಹೇಳಿದ್ರ, ಲಾಸ್ಟ್ ಟೈಮ್ ಚಲೋ ಮಾಡ್ಯಾರ.
ಹಾ, ಲಾಸ್ಟ್ ಟೈಮ್ ಇಂದ ಚಾಲು ಮಾಡ್ಯಾರನ. ಸೊ ಹಾ
ಮೊದಲ ಪಲ್ಲಕ್ಕಿ ತಗೊಂಡೋಗಿದ್ರ, ಆಮೇಲೆ ಲಾಸ್ಟ್ ಟೈಮಿಂದ ತೇರ್ ಚಲೋ ಮಾಡ್ಯಾರ.
ಹೌದು, ನಾನು ಹೋದ್ ಸತಿ ಇದ್ದಿದ್ದೆ ರೀ, ಅವಾಗ ಲಾಗ್ ಮಾಡಿದ್ಲ, ಈಗ ಮಾಡಾತೀನಿ. ಇದು 2ನೇ ವರ್ಷ ನಂದು ಹನುಮಪ್ಪನ ಗುಡಿ ಜಾತ್ರೆ. ಇದು ಜಾತ್ರೆ ಅಲ್ಲದ ಹನುಮಪ್ಪನ ಗುಡಿ ಹೌದಲ್ಲ?
ಜಾತ್ರೆ ಅಲ್ಲ, ಸುಮ್ಮ
ಹನುಮಪ್ಪಂದ ಏನೋ ಅಂತ
ಇದು ಗುಡಿ ಇಟ್ಲ, ಇಲ್ಲಿ ಪೂಜೆ ಮಾಡ್ತಾರ ಅಷ್ಟೇ.
ಅಷ್ಟೇ.
ಹಾ, ಜಾತ್ರೆ.
hanumanta jayanthi ಐತಲ್ಲ ನಾಳೆ.
hanumana jayanthi ಮತ್ತೆ
ಹಾ, ನಾಳೆ hanumana jayanthi ಐತಲ್ರಿ, ಅದಕ್ಕೆ ನಾಳೆ ಜಾತ್ರೆ ಜಾತ್ರೆ ಅನ್ನೋದಿರ. ನಾಳೆ hanumana jayanthi ಅಲ್ಲ, ಸೊ ಅದಕ್ಕ ಮಸ್ತ್ ನಾಳೆ ತಯಾರಿ ಮಾಡ್ಕೊಳತ್ತಾರ. ನೋಡೋಣಂತ ನಾಳೆ ಹೆಂಗ ಹೆಂಗಿರುತ್ತೆ, ಏನೇನ್ ಇರತ್ತೆ ಅಂತ ಹೇಳಿ. ಈಗ ನಾವು ಸದ್ಯಕ್ಕೆ ಹೋಗಿ ಗಾಂಧಿ ಚೌಕಿಗೆ ಹೋಗಿ ಎಲ್ಲ ಏನೇನ್ ತೊಗೊಂಬರೋದು ಎಲ್ಲ ತೊಗೊಂಬರ್ತೀವಿ ಅಂತ ನಿಮ್ಗೆ ಗಾಂಧಿ ಚೌಕದಾಗ ಹೋಗಿ ಸಿಗ್ತೀವಿ ಅಂತ. ತೋರ್ಸೋದಾದ್ರೆ ತೋರಿಸ್ತೈತಿ, ಇಲ್ಲ ಅಂದ್ರೆ ಇಲ್ಲ, ಯಾಕಂದ್ರೆ ಅಲ್ಲಿ ಫುಲ್ ಗದ್ಲಿರ್ತೈತಿ ಇವತ್ತು.
ಗಾಂಧಿ ಚೌಕ ಹೋಗ್ರಿ, ಗಾಂಧಿ ಚೌಕ ಹೋಗ್ರಿ, ಗಾಂಧಿ ಚೌಕ ಹೋಗ್ರಿ, ಗಾಂಧಿ ಚೌಕ ಹೋಗ್ರಿ, ಗಾಂಧಿ ಚೌಕ ಹೋಗ್ರಿ.
ನಡ್ರಿ ನಡ್ರಿ ಗಾಂಧಿ ಚೌಕಿಗೆ ಹೊಂಟೀರಿ ಹೊಂಟೀರಿ ಹೊಂಟೀರಿ.
ಗಾಂಧಿ ಚೌಕ ಹೋಗ್ರಿ.
ಬಾಯ್ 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 ಬಾಯ್.
A few minutes later.
ಚೌಕಿಗೆ ಇಲ್ಲಿ ಕಬ್ಬಿನಲ್ಲಿ ತೊಗೊಳಕ್ ಬಂದ್ವಿ. ಆಲ್ರೆಡಿ ಇಲ್ಲಿ ತೊಗೊಂಡೀನಿ ಎಲ್ಲಾನು, ಈಗ ಸಾಮಾನೆಲ್ಲ ತೊಗೊಂಡೈತಿ, ಇಲ್ಲಿ ಒಳಗೆಲ್ಲ ಇಟ್ಕೊಂಡಿನಿ. ಇಲ್ಲಿ ಈಗ ಕಬ್ಬಿನಲ್ಲಿ ಕುಡಿಯಕ್ಕೆ ಬಂದೀನಿ, ಕುಡಿಸ್ಲಿಕತ್ತ ನೀವ. ಆಮೇಲೆ ಸಿಗ್ತೀನಿ ನಾನು ಮನೆಗೆ ಹೋಗಿ. ಬಾಯ್. ಗಾಂಧಿ ಚೌಕಿಗೆ ಹೋಗಿ ಬರೋಕ್ಲೆ ಎಲ್ಲ ಮುಗಿಸ್ಬಿಟ್ರ ಅವ್ರು ಹೂವು ಎಲ್ಲ ಕಟ್ಟೋದು. ಈ ಕಡೆ ಇಲ್ಲೆಲ್ಲ ಫಿಲ್ಟರ್ ನೀರು ತಂದಾರಂತ, ಅಡ್ಗೆ ಮಾಡು ಸಾಮಾನೆಲ್ಲ ತೊಗೊಂಬಂದಾರ ನೋಡ್ರಿ ಅವ್ರು. ಇಲ್ಲೆಲ್ಲ ಹೊನ್ಸ್ಲಿಕತ್ತಾರ ನೋಡ್ರಿ ಈಗ ಹುಡುಗರೆಲ್ಲ. ಒಂದು ಡ್ಯಾನ್ಸ್ ಪ್ರಿಪೇರ್ ಮಾಡ್ಯಾವ, ಅದಕ್ಕೆ ಹುಡುಗರೆಲ್ಲ ರೆಡಿ ಆಗಾಕತ್ತಾವ ನೋಡ್ರಿ. ಇಲ್ಲೆಲ್ಲ ರೆಡಿ ಮಾಡ್ಕೊಂಬಂದವ ಮನೆಯಿಂದ ನೋಡ್ರಿ. ಇಲ್ಲಿಗ ಎಲ್ಲ ಡ್ಯಾನ್ಸ್ ರೆಡಿ ಮಾಡ್ಕೊಳತ್ತಾರ, ಈಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳತ್ತಾರ. ಡ್ರೆಸ್ ಹಾಕೊಂಬಂದಾರ ಮಸ್ತ್, ಎಲ್ರು ಕಾಣತ್ತಾರ ನೋಡ್ರಿ. ಇವ ನೋಡ್ರಿ ಹೇ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೊಳತ್ತಾರ. ಗುಡಿಗೆ ತೋರಣ ಎಲ್ಲ ಕಟ್ಲಿಕತ್ತಾರ. ನಿಮ್ಗೆ ತೋರಿಸ್ತೀನಿ ಅಂತ ಅಲ್ಲಿ ಹೋಗೋಣ. ಅಷ್ಟು ಹೂವ ಹಾಕ್ಯಾರ ಅವ್ರು, ಎಲ್ಲಾ ಮಾಡಿದ ಹೂವ ಅಲ್ಲೆಲ್ಲ ಹಂಗ ಹಾಕ್ಯಾರ ನೋಡ್ಗ.
ಯವ್ವ, ಕೊಯ್ ಅನ್ನತೈತಿ.
ವಿಶೇಷವಾಗಿ ಮಂಗಳವಾರವೇ ಆತನ ಹುಟ್ಟುಹಬ್ಬ. ಅವತ್ತಿನ ದಿವಸವೇ ಆತನ ಉದ್ಭವವಾಗಿದ್ದು ಶನಿವಾರ ದಿವಸ ಪ್ರಚಲಿತನಾಗಿದ್ದಾನೆ. ಮತ್ತು ಎಲ್ಲ ಭಕ್ತಾದಿಗಳು ಇಂಥ
ಮಂಗಳವಾರದ ಒಂದ್ ಏನೋ ಹುಟ್ಟಿದ ವಾರ ಅಂತ್ರಿ, ಅದೇನೋ ಚಲೋ ಬಂದೈತಂತ, ಶ್ರೇಷ್ಠ ಬಂದೈತಂತ. ಅವ ಹುಟ್ಟಿದ ದಿನಾನೇ ಅವ್ನ್ ಜಾತ್ರಿ ಬಂದದಂತ. ಸೊ ಬಹಳ ಒಳ್ಳೇದಂತ. ಅದು ಇದು ಫಸ್ಟ್ ಟೈಮ್ ಬಂದದಂತ ಜಾತ್ರಿ ಏನೋ ಹನುಮ ಜಯಂತಿ ದಿವ್ಸ ಮಂಗಳವಾರ ಬಂದೈತಿ, ಒಳ್ಳೇದಂತ್ರಿ. ಸೊ ಈ ಎಲ್ಲಾ ಭಾಂಡೆ ಸಾಮಾನ್ ತಗೊಂಬಂದಾರ ನೋಡ್ರಿ, ಅಲ್ಲಿ ಟ್ರ್ಯಾಕ್ಟರ್ ಒಳಗ್ ತಗೊಂಬಂದಾರ ನೋಡ್ರಿ. ಹಂಗ ಇಲ್ಲೆಲ್ಲಾ ಹುಡುಗರು ರೆಡಿಯಾಗಿ ನಿಂತಾವು, ಎಲ್ಲಿ ಡ್ಯಾನ್ಸ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಹೇಳಿ ಕಾಯ್ಲಿಕತ್ತಾವು. ಆ ಕಡೆ ಈ ಕಡೆ ಓಡಾಡತಾರ ಅವ್ರು. ಮಸ್ತ್ ರೆಡಿಯಾಗಿ ಬಂದಾರ. ಸೊ ಅಲ್ಲಿ ಪಲ್ಲಕ್ಕಿ ಐತ್ ನೋಡ್ರಿ, ಪಲ್ಲಕ್ಕಿ ರೆಡಿ ಮಾಡ್ಲಿಕತ್ತಾರ. ಎಲ್ಲಾ ತೆಗದು ಚಲೋ ತಂಗೆ ಒರಿಸಿ ನಾಳೆ ಎಲ್ಲಾ ಮಾಡಾತಾರ. ಸೊ ಎಷ್ಟು ಜನ ಕೂಡ್ಯಾರ ನೋಡ್ರಿ, ಆಲ್ಮೋಸ್ಟ್ ಎಲ್ರು ಬಂದಾರ. ಹೋದ್ ವರ್ಷ ಬಂದಿದ್, ಹೋದ್ ವರ್ಷನು ಇದ್ದೆ ಅಲ್ರಿ, ಅವಾಗ ಇಷ್ಟ ಏನ್ ಅಷ್ಟ ಹಿಂಗತೆ ಏನೋ ಹಂಗ ಗುಂಪು ಹಿಂಗೆಲ್ಲಾ ಯಾರು ಜನಗಳು ಅಷ್ಟ್ ಬಂದಿದ್ದಿಲ್ಲ. ಬರೇ ಆಂಟಿಗಳು ಅಷ್ಟೇ ಬಂದ್ ಹೂವ ಕಟ್ಟಿ ಹೋಗ್ಬಿಟ್ಟಿದ್ರು. ಯಾರು ಹಿಂಗ್ ಹುಡುಗರು ಬಂದ್ ಹಿಂಗೇನು ಇದ್ದಿದ್ದಿಲ್ಲ. ಈ ಸತಿ ಮಸ್ತ್ ಮಾಡ್ಯಾರ್ರಿ, ಡ್ಯಾನ್ಸ್ ಗೀನ್ಸ್ ಎಲ್ಲಾ ಚಲೋ ಮಾಡ್ಯಾರ. ಹೋದ್ ವರ್ಷ ಏನು ಮಾಡಿದ್ದಿಲ್ಲ, ಈ ವರ್ಷ ಎಲ್ಲಾ ಮಾಡಾತಾರ ನೋಡ್. ಫುಲ್ ಪ್ರಿಪ್ರೇಷನ್ ಮಾಡ್ಕೊಂಡಾರ ಎಲ್ರು, ಹಿಂಗ್ ಮಾಡ್ಬೇಕ್ ಹಂಗ್ ಮಾಡ್ಬೇಕ್ ಅಂತ ಹೇಳಿ. ನಡ್ರಿ ಹುಡುಗರು ನೋಡ್ರಿ ಎಷ್ಟ್ ಗರ್ದಿ ಮಾಡಾತಾವು, ಮತ್ತ ಹಂಗೆ ಎಕ್ಸೈಟ್ಮೆಂಟ್ ಅದಾವ್ ಜಾತ್ರಿ ಮಾಡುದಂದ್ರ. ಸೊ ನೋಡ್ರಿ ಇಲ್ಲೆಲ್ಲಾರು ಹೆಂಗ್ ಅದ, ಫುಲ್ ಎಕ್ಸೈಟ್ ನೋಡ್ರಿ ಅವಕ್ಕೆ ಹೆಂಗ ಅನ್ಸಾತೈತಿ. ಇಲ್ಲೇ ಪಿಂಟುಗ ಹೇಳ್ಯಾರ ಇವಂಗ ಡ್ಯಾನ್ಸ್ ಹಚ್ಚಿಸೋದು. ಇವ ಇಲ್ಲೇ ನಿಂತಾನ, ಇವ ಇಲ್ಲಿ ಆಪರೇಟ್ ಮಾಡ್ತಾನಂತ. ಅಲ್ಲಿ ಹುಡುಗರೆಲ್ಲ ರೆಡಿ ಆಗಿ ನಿಂತಾವು ಡ್ಯಾನ್ಸ್ ಮಾಡ್ಲಿಕ್ಕೆ ನೋಡ್ರಿ. ಅಲ್ಲೆಲ್ಲ ಪೊಸಿಷನ್ ತಗೊಂಡ್ ನಿಂತಾವು. ಈಗ ಅನೌನ್ಸ್ಮೆಂಟ್ ಮಾಡಿದೆ ನಾನು, ಚಿಕ್ಕ ಮಕ್ಕಳ ಡ್ಯಾನ್ಸ್ ಐತಿ ನೋಡಕ್ ಬರ್ರಿ ಅಂತ. ಸೊ ನೋಡ್ರಿ ಸಾಂಗ್ ಅದು ಪ್ಲೇ ಮಾಡ್ಲಿಕತ್ತಾರ. ಇಲ್ಲಿ ಎಲ್ಲರೂ ಪೊಸಿಷನ್ ತಗೊಂಡಾರ, ಎಲ್ರು ಕುಂತಾರ ನೋಡ್ರಿ. ಆಗಳೇ ಅನೌನ್ಸ್ಮೆಂಟ್ ಮಾಡಿದೆ ನಾನು, ಎಲ್ರು ಬರ್ರಿ ಪೇರೆಂಟ್ಸ್ ಕೂಡ್ರಿ, ಮಕ್ಕಳು ಡ್ಯಾನ್ಸ್ ಮಾಡತ್ತಾರ ಫಸ್ಟ್ ಟೈಮ್. ಸೊ ಎಲ್ರು ಬಂದಾರ, ಕುಂತಾರ ಎಲ್ರು ನೋಡ್ಕೋತ. ಆಗ ಇಲ್ಲಿ ಕುಂತಾರ ಎಲ್ರು, ಅಲ್ಲಿ ಮುಂದ್ ಕುಂತಾರ್ರಿ. ಸೊ ಹೆಂಗ ಈ ಕಡೆ ಮರ್ಯಾದಾಗ ಬಂತಂದ್ರ ಹಿಂಗ್ ಶೂಟ್ ಮಾಡ್ತೀನಿ, ಹಂಗ್ ಬಂತಂದ್ರ ಹಂಗ್ ಶೂಟ್ ಮಾಡ್ತೀನಿ ನಡ್ರಿ. ಈ ಕಡೆ ಎಲ್ಲ ಅಡ್ಗಿ ಪ್ರಿಪ್ರೇಷನ್, ಉಳ್ಳಾಗಡ್ಡಿ ಏನೇನೋ ಕಟ್ ಮಾಡ್ಕೊಳತ್ತಾರ ನೋಡ್ರಿ. ಹಿಟ್ ಸಾನ್ಸೋದು ಏನೇನೋ ಮಾಡ್ಲಿಕತ್ತಾರ. ಹಾಡ್ಲಿಕತ್ತಾರ ಅವ್ರ, ಏನೋ ಬರ್ಕೊಂಡ್ ಬಂದಿದ್ರು, ಹಾಡ್ಲಿಕತ್ತಾರ ನೋಡ್ರಿ. ನಮ್ ಪಿಂಟು ಸಪೋರ್ಟ್ ಮಾಡ್ತಾನ ಇಲ್ಲಿ ಮೈಕ್ ಹಾಡ ಹಚ್ಲಿಕ್ಕೆ. ಹೌದಿಲ್ ಪಿಂಟು, ನೀನೇ ಕೊಡ್ತಿಲ್ಲ ಎಲ್ಲಾನು?
DJ system.
ಅವ ಏನೋ ಡಿಜೆ ಅಷ್ಟ ಹಚ್ತಾನಂತ್ರಿ, ಮುಖ್ಯದ ಹಚ್ಚುದಿಲ್ಲ ಅಂತ. ಇಲ್ಲೆಲ್ಲ ಹುಡುಗರು ಹಾಡ್ಲಿಕತ್ತಾವು, ಏನೇನೋ ಎಲ್ಲ ಪ್ರಿಪರೇಷನ್ ಮಾಡ್ಕೊಂಡೆಲ್ಲ ಹೇಳಕತ್ತಾವ. ಇಲ್ಲಿ ಈ ಕಡೆ ಇಲ್ಲಿ ಬಾಳ ಪಿಂಟು, ಇದಕ್ಕೆ ಏನ ಅಂತಾರಲ್ಲ, ಅದ ಏನ ಎಲಿ ಕಟ್ತಾರಲ್ಲ, ಅದಕ್ಕೆ ಏನಂತಾರ? ಎಲಿ ಕಟ್ತಾರಲ್ಲ, ಅದಕ್ಕೆ ಏನ್ ಹೇಳದ?
ಮಾವಿನ ಎಲಿ.
ಮನ್ಯಾಗ ಕಟ್ತಾರಲ್ಲ ಅದನ್ನ.
ಅದಾ ಎಲಿ, ಎಲ್ ಪೂಜೆ, ಎಲ್ಗಾರ ಎಲ್ ಪೂಜೆ ಅಂತಾರ ಅದಕ್ಕ.
ಹೌದಾ? ಎಲಿ ಪೂಜೆ ಮಾಡತ್ತಾರ ಅಂತ ನೋಡ್ರಿ ಅಲ್ಲಿ. ಹಿಂಗ ಇಲ್ಲೆಲ್ಲ ಎಲಿ ಪೂಜೆ ಕಟ್ಲಿಕತ್ತಾರ. ನಾಳೆಗೆ ಮುಂಜಾನೆ ಬೆಳಗ್ಗೆ ಈಗೆಲ್ಲ ಮಾಡಿ ಇಟ್ಕೊಂಡ್ರ ಮುಂಜಾನೆ ಜಲ್ದಿ ಇಡಾಕ್ ಬರ್ತೈತೆ ಅಂತ ಈಗ ಎಲ್ಲಾನು ಪ್ರಿಪೇರ್ ಮಾಡ್ಕೊಳತ್ತಾರ ನೋಡ್ರಿ. ಅವ್ರ ಜೋಡಿಸ್ ಕೊಡ್ತಾರ ಅಲ್ಲಿ, ಎಲ್ಲ ಅದಕ್ ಹೊಂದ್ಸ್ಲಿಕತ್ತಾರ ನೋಡ್ರಿ. ಎಲಿ ಪೂಜೆ ಅಂತಾರ ಅದಕ್ಕೆ.
ಅಂತ ಗುಡ್ ಮಾರ್ನಿಂಗ್ ಅನ್ನ.
ಮಾರ್ನಿಂಗ್ ಎವ್ರಿಬಡಿ.
ಹೊಡೆದು ನೀರ್ ಹೊಡೆದಿವಿ ನೋಡ್ರಿ. ತಲಿ ಬಾಚ್ಕೊಳಕತ್ತಾನ.
ಹೆಂಗ್ ರೆಡಿ ಆಗೀನಿ, ಮಸ್ತ್ ಹೆಂಗ್ ಕಾಣತ್ತೀನಿ ಹೇಳ್ರಿ, ಕಮೆಂಟ್ ಒಳಗ್ ತಿಳಿಸ್ರಿ. ಒಳಗ ಹೂವಿನ ಹಾರ, ಹಣ್ಣು ಮತ್ ನೋಡ್ರಿ, ಈಗ ಬಂದ್ವಿ ನೋಡ್ರಿ, ಎಲ್ಲ ಬೊಟ್ಟು ಗಿಟ್ಟ ಉಟ್ಕೊಂಡ್ ಬಂದ್ವಿ.